ಅರ್ಧ ಖಾಲಿ ಮಾಡಿಬಿಟ್ಟ ಅವನು. ಹೊರಟ್ವಿ ಫ್ರೆಂಡ್, ಅದನ್ನೆಲ್ಲ ನಾವು ಅಡ್ಜಸ್ಟ್ ಮಾಡ್ಕೋಬೇಕು, ತುಂಬಾ ಪ್ರಾಬ್ಲಮ್ ಇರುತ್ತೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತು ನಾನು ಇನ್ಸ್ಟೆಂಟ್ ಆಗಿ ರಾಗಿ ಮಣ್ಣಿನ ಮಾಡ್ತಾ ಇದ್ದೀನಿ. ನಾನು ರಾಗಿನ ನೆನೆಸಿಡೋದಿಲ್ಲ, ಹಾಗೆ ಮಾಡ್ತೀನಿ. ಇವಾಗ ಬೇಸಿಗೆಗಾಲ ಬೇರೆ ಸ್ಟಾರ್ಟ್ ಆಯ್ತು ಅಲ್ವಾ, ಸೊ ಅದಕ್ಕೋಸ್ಕರ ಇವಾಗ ಮಣ್ಣಿ ಮಾಡಿಡೋಣ ಅಂತ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಕೆಲವು ಕಡೆ ಒಂದೊಂದು ಹೆಸರು ಹೇಳ್ತಾರೆ, ಬೇರೆ ಕಡೆ ರಾಗಿ ಹಾಲುಬಾಯಿ ಏನೋ ಹೇಳ್ತಾರೆ. ಸೊ ನಮ್ಮ ಕಡೆ ನಾವು ಮಣ್ಣಿ ಅಂತ ಹೇಳೋದು. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ದಿನ ನನಗೆ ನಮ್ಮ ಫ್ರೆಂಡು ಲಾಸ್ಟ್ ಟೈಮು ನಾವೆಲ್ಲ ಒಟ್ಟಿಗೆ ಹೋಗಿ ಬಂದಿದ್ವಿ. ಆಮೇಲೆ ಅವರು ಇಲ್ಲಿಂದ ಚೇಂಜ್ ಆದ್ರು, ಬೇರೆ ಕಡೆ ಪೋಂಡಾಗಿ ಟ್ರಾನ್ಸ್ಫರ್ ಆಯ್ತು ಅಂತ ಹೇಳಿದ್ನಲ್ಲ, ಮಂಗಳ ಅಂತ. ಅವ್ರು ನನಗೆ ಇದು ಹೇಳ್ಕೊಟ್ಟಿದ್ದು ಇನ್ಸ್ಟೆಂಟ್ ಆಗಿ ಮಾಡ್ಬೋದು ಅಂತ. ನನಗೆ ಗೊತ್ತಿರಲಿಲ್ಲ, ನಾನು ನೆನೆಸ್ಬಿಟ್ಟೆ ಮಾಡೋದು ಅಂತ ಅನ್ಕೊಂಡಿದ್ದೆ. ಫ್ರೆಂಡ್ಸ್, 2 ಗ್ಲಾಸ್ ಅಷ್ಟು ನಾನೀಗ ರಾಗಿನ ತೊಳ್ತೀನಿ.
ಫ್ರೆಂಡ್ಸ್, ನೆನೆಸಿ ಮಾಡಿದಂತಹ ರಾಗಿ ಮಣ್ಣಿ ತುಂಬಾನೇ ಒಳ್ಳೇದು. ಬಟ್ ನಿಮಗೆ ಟೈಮ್ ಇರೋದಿಲ್ಲ, ಇವಾಗ ಮಾಡಬೇಕು ಅನ್ಸುತ್ತೆ, ಆವಾಗ ಇನ್ಸ್ಟೆಂಟ್ ಆಗು ಕೂಡ ಇದನ್ನ ಮಾಡ್ಬೋದು ಅಂತ ಇವತ್ತು ನಾನು ತೋರಿಸ್ತಾ ಇದ್ದೀನಿ.
ಫಸ್ಟ್ ಇದನ್ನ ನಾನು ಚೆನ್ನಾಗಿ ತೊಳಿತೀನಿ. ನಾನು ಇದನ್ನ ಈಗ ಮಿಕ್ಸಿ ಮಾಡ್ಕೊಳ್ತೀನಿ. ಇವಾಗ ನಾನು ರುಬ್ಬೇಕಾದ್ರೆ ಬೆಲ್ಲನ ಹಾಕ್ಬಿಡ್ತೀನಿ. ಯಾಕಂದ್ರೆ ಇವಾಗ ಬೆಲ್ಲ ಹಾಕಿದ್ರೆ ನಾವು ಮತ್ತೆ ಬೇರೆ ಸಪ್ರೇಟ್ ಆಗಿ ಕೊದಿಸಿ ಅದ್ರ ಕಸ ತೆಗಿಬೇಕಂತ ಇಲ್ಲ. ಈಗ ಇದಕ್ಕೆ ಹಾಕಿದ್ರೆ ನಾವು ಹೇಗೂ ಸೋಸ್ಕೊಳ್ತೀವಲ್ಲ, ಕಸ ಎಲ್ಲ ಬೇರೆ ಸಪ್ರೇಟ್ ಆಗ್ತದೆ, ಮತ್ತೆ ಬೇಗನೆ ಕರ್ಗಿ ಹೋಗುತ್ತಲ್ಲ, ಅದಕ್ಕೋಸ್ಕರ. ಫ್ರೆಂಡ್ಸ್, ನಾನು ಇವಾಗ ಇದಕ್ಕೇನೆ ಕಾಯಿ 1 ಕಪ್ ಅಷ್ಟು ಕಾಯಿ ಹಾಕೊಳ್ತೀನಿ. ಹಾಗೆಯೇ ಬೆಲ್ಲ ಕೂಡ ಹಾಕೊಳ್ತೀನಿ.
ಫ್ರೆಂಡ್ಸ್, ಇಲ್ಲಿ ನಾನು 1.5 ಕಪ್ ಅಷ್ಟು ಬೆಲ್ಲ ತಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಸ್ವೀಟ್ ಬೇಕಾದ್ರೆ ಸ್ವಲ್ಪ ಜಾಸ್ತಿ ಹಾಕಿ, ಕಡಿಮೆ ಬೇಕಾದ್ರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ.
ಏಲಕ್ಕಿನ ನಾನು ಒಂದು 5 ರಿಂದ 6 ಏಲಕ್ಕಿನ ಸಿಪ್ಪೆ ತೆಗೆದು ಇದಕ್ಕೇನೆ ಹಾಕೊಳ್ತಿದ್ದೀನಿ. ನಾನು ಇಲ್ಲಿ ತುಂಬಾ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ 2 ಲೋಟ ಹಾಕ್ತೀನಿ ರಾಗಿ, ತುಂಬಾನೇ ಆಗುತ್ತೆ. ನೀವು ಒಂದೇ ಲೋಟದಲ್ಲಿ ಮಾಡಿ ಸಾಕಾಗುತ್ತೆ.
1 ಗ್ಲಾಸ್ ನೀರು ಹಾಕೊಂಡು ಇವಾಗ ರುಬ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಇದನ್ನ ನಾನೀಗ ಗಾಳಿಸ್ಕೊಳ್ತೀನಿ. ನಾನು ಜಾಸ್ತಿ ತುಂಬಾ ನೀರು ಯೂಸ್ ಮಾಡೋದಿಲ್ಲ, ಯಾಕಂದ್ರೆ ಆಮೇಲೆ ಕುದಿಸ್ಲಿಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಎಷ್ಟು ಬೇಕು ಅಷ್ಟು ಮಾತ್ರ ಹಾಕೊಳ್ತೀನಿ.
ತುಂಬಾ ದಪ್ಪ ಇದ್ರೂ ಸೋಸ್ಕೊಳ್ಳಿಕ್ ಆಗುದಿಲ್ಲ, ಸೋಸ್ಕೊಳ್ಳೋಕ್ಕಾಗುವಷ್ಟು ನೀರು ಹಾಕೊಳ್ಳಿ.
ಬಟ್ಟೆಲಿ ಗಾಳಿಸಿದ್ರೆ ಚೆನ್ನಾಗಿರುತ್ತೆ. ಹತ್ಕೊಂಡು ಇಟ್ಕೊಂಡಿದ್ದೀನಿ ಇದೆಲ್ಲ. ಮತ್ತೆ ನಾನೀಗ ಹಾಕ್ತೀನಿ ಮಿಕ್ಸಿಗೆ. ಮತ್ತೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ಮತ್ತೆ ಮಿಕ್ಸಿ ಮಾಡ್ಕೊಳ್ತೀನಿ. ಒಟ್ಟು 3 ಸತಿ ನಾವು ನೀರನ್ನ ಹೀಗೆ ಹಾಕಿ ಚೇಂಜ್ ಮಾಡಬೇಕು. ಫ್ರೆಂಡ್ಸ್, ಇದನ್ನ ಅಲ್ಯೂಮಿನಿಯಂ ಪಾತ್ರಕ್ಕೆ ಹಾಕೊಂಡ್ರೆ ತುಂಬಾನೇ ಒಳ್ಳೇದು. ನಾನು ಕುಕ್ಕರ್ ಮಾಡ್ತಾ ಇದ್ದೀನಿ, ಮತ್ತೆ ಅಡಿಗೆ ಹಿಡಿದ್ರೆ ಕಷ್ಟ ಅಂತ.
ಫ್ರೆಂಡ್ಸ್, ಇದನ್ನ ಕೈ ಅಲ್ಲಾಡ್ಸ್ತಾನೆ ಇರ್ಬೇಕು ಇವಾಗ. ಲೋ ಫ್ಲೇಮ್ ಅಲ್ಲೇ ಇದು ಆಗ್ಬೇಕು. ಗಟ್ಟಿ ಆಗ್ತಾ ಬಂತು, ತಿರುಗಿಸ್ತಾ ಇರ್ಬೇಕೀಗೆ.
ನೀವು ಇದೇ ಥರ ಮಾಡ್ತಾ ಇರ್ಬೇಕಾದ್ರೆ ಸಣ್ಣ ಸಣ್ಣ ಲಂಪ್ಸ್ ಥರ ಸಿಗ್ಬೋದು, ಅಂದರೆ ಸ್ವಲ್ಪ ಪೀಸ್ ಪೀಸ್ ಟೈಪು. ಬಟ್ ಅದೇನು ಪ್ರಾಬ್ಲಮ್ ಇಲ್ಲ, ಮಾಡಿದ ಮೇಲೆ ಕರೆಕ್ಟ್ ಆಗುತ್ತೆ. ಆದರೆ ಕೈ ಮಾತ್ರ ಬಿಡಬೇಡಿ.
ಫ್ರೆಂಡ್ಸ್, ಇದಾಗ್ತಾ ಬಂತು. ಎಸ್ ಫ್ರೆಂಡ್ಸ್, ಇದೀಗ ಆಗಿದೆ. ನೀವು ದಪ್ಪ ನೀರ್ ಹಾಕಿ ಇದ್ ಮಾಡಿದ್ರೆ ಬೇಗ ಆಗುತ್ತೆ, ಇಲ್ಲ ತುಂಬಾ ಹೊತ್ತಾಗುತ್ತೆ. ಅಬ್ಬಾ, ಎಷ್ಟು ಶೆಕೆ ಆಗ್ತಿದೆ ಅಲ್ವಾ? ಫ್ರೆಂಡ್ಸ್, ನಾನಿದು ರಾಗಿ ಹಾಲನ್ನು ತೆಗೆದಿಟ್ಟಿದ್ದೀನಿ, ಜ್ಯೂಸ್ ತರಾನು ಕುಡಿಬೋದು. ಫ್ರೆಂಡ್ಸ್, ಸ್ವಲ್ಪ ತುಪ್ಪ ಹಾಕಬೇಕು. ನಾನು ಕುಕ್ಕರಲ್ಲಿ ಮಾಡೋದಕ್ಕೆ ತಳ ಇಡ್ಲಿಲ್ಲ, ಇಲ್ಲಾಂದ್ರೆ ತಳ ಹಿಡಿತದೆ.
ಒಂದೇ ಬಟ್ಲಿಗೆ ಜಾಸ್ತಿ ಆಯಿತು, ಸೊ ಹಾಗೆ ಇನ್ನೊಂದು ಬಟ್ಲಿಗೆ ಹಾಕೊಳ್ತಾ ಇದ್ದೀನಿ ತುಪ್ಪ ಹಾಕಿ.
ಈ ಥರ ಸೆಟ್ ಮಾಡ್ಕೊಳ್ಳಿ, ನೀಟಾಗಿ ಮಾಡೋಕ್ಕಾಗಲ್ಲ. ಫ್ರೆಂಡ್ಸ್, ನೀವಿದಿನ ನಾನಿವಾಗ ದೊಡ್ಡ ಬಟ್ಲಿದೆ ಹಾಗೆ ಫ್ರಿಜ್ಜಲ್ಲಿ ಇಡ್ತಾ ಇಲ್ಲ. ನೀವು ಇದನ್ನ ಬೇಗ ಫ್ರಿಜ್ಜಲ್ಲಿ ಇಟ್ಟು ಒಂದು ಫ್ರಿಜ್ಜಲ್ಲಿ ಇಟ್ಟು 1 ಗಂಟೆ ಇಟ್ಟು ತೆಗೆದ್ರೆ ಇದು ಸೆಟ್ ಆಗಿರ್ತದೆ. ನೀವು ಆಮೇಲೆ ಬೇಗ ತಿನ್ಬೋದು. ನಾನಿವಾಗ ಈ ದೊಡ್ಡ ಬಟ್ಲು ಅಂತ ಹೊರಗಡೆ ಇಟ್ಟಿದ್ದೀನಿ.
ಫ್ರೆಂಡ್ಸ್, ಇದು ಮಾಡಿ ಒಂದು ಅರ್ಧ ಗಂಟೆ ಆಯಿತು, ಸ್ವಲ್ಪ ಉಗುರು ಬೆಚ್ಚಾಗಿದೆ. ಇವಾಗಲೇ ನಾನು ಶೇಪ್ ಮಾಡಿ ಕಟ್ ಮಾಡ್ಕೊಳ್ತೀನಿ. ಇದು ಪೂರ್ತಿ ತಣ್ಣಗಾದ್ಮೇಲೆ ಪೀಸ್ ಪೀಸ್ಗಳ ಥರ ಸಪ್ರೇಟ್ ಆಗಿರುತ್ತೆ.
ಎಸ್ ಫ್ರೆಂಡ್ಸ್, ಆಗಿದೆ ಇದೀಗ.
ಇವಾಗ ನೋಡಿ ತಣ್ಣಗಾದ್ಮೇಲೆ ಹೇಗೆ ಅದು ಸಪ್ರೇಟ್ ಸಪ್ರೇಟ್ ಆಗಿದೆ ಅಂತ ಅಂಟ್ಕೊಂಡಿರೋದಿಲ್ಲ. ಫ್ರೆಂಡ್ಸ್, ಇದನ್ನ ಇವಾಗ ಒಂದು ಡಬ್ಬಕ್ಕೋ ಯಾವ್ದಕ್ಕೋ ಪಾತ್ರೆಗೆ ಹಾಕಿಟ್ರೆ ಆಯ್ತು, ಮುಚ್ಚಳ ಇರುವಂತ ಪಾತ್ರಕ್ಕೆ. ಫ್ರೆಂಡ್ಸ್, ಇದನ್ನ ಮಾಡಿ ಅದೇ ದಿನ ಖಾಲಿ ಮಾಡ್ತೀರಂತ ಆದ್ರೆ ನೀವು ಫ್ರಿಜ್ಜಲ್ಲಿ ಇಡಬೇಕಂತ ಇಲ್ಲ, ಇಲ್ಲಾಂದ್ರೆ ನೀವು ಇದನ್ನ ಫ್ರಿಜ್ಜಲ್ಲಿ ಇಟ್ಟು ಒಂದು 2 ದಿನ ತಿನ್ಬೋದು. ಸೊ ತುಂಬಾನೇ ಟೇಸ್ಟಿಯಾಗಿರುತ್ತೆ, ಬಿಸಿಲಿಗಂತೂ ತುಂಬಾನೇ ಒಳ್ಳೇದು, ತಂಪು ಅಂತ ಹೇಳ್ಬೋದು. ಮಕ್ಕಳಿಗೆ ನೀವು ಮಾಡ್ಕೊಡಿ ಈ ತರ ಸ್ವೀಟ್ಗಳು ಬೇಸಿಗೆಗಾಲದಲ್ಲಿ ಅಂತ ಹೇಳ್ತೀನಿ. ನನ್ನ ಮಗನು ತುಂಬಾ ಇಷ್ಟಪಡ್ತಿಂದ, ಮಾಡ್ತಾ ಇರ್ಬೇಕಾದ್ರೆ ಅರ್ಧ ಖಾಲಿ ಮಾಡಿಬಿಟ್ಟ ಅವನು. ಫ್ರೆಂಡ್ಸ್, ನೀವು ನೋಡ್ಬೋದು ಎಷ್ಟು ಸಾಫ್ಟ್ ಆಗಿದೆ ಅಂದ್ರೆ ತುಂಬಾನೇ ಸಾಫ್ಟ್ ಆಗಿದೆ. ಮಕ್ಕಳಿಗೆ ನೀವು ಇದನ್ನ ಜೆಲ್ಲಿ ಅಂತ ಹೇಳ್ಬೋದು, ಯಾಕಂದ್ರೆ ಬಾಯಲ್ಲಿ ಇಟ್ಟರೆ ಅದನ್ನ ಕರ್ಗಿ ಹೋಗುತ್ತೆ. ಸೊ ಮಕ್ಳಿಗೆ ನಾವು ಇದನ್ನ ರಾಗಿ ಜೆಲ್ಲಿ ಮಾಡಿದೀವಿ ಅಂತ ಹೇಳಿ ತಿನ್ಸ್ಬಿಡ್ಬೇಕು, ತಿಂದಿಲ್ಲ ಅಂದ್ರೆ. ಅಂದ್ರೆ ಇದೇ ತರ 2 ಡಬ್ಬದೆಲ್ಲ ಆಯ್ತು ನಾನು ಮಾಡಿರುವ ಕ್ವಾಂಟಿಟಿಯಲ್ಲಿ.
ಫ್ರೆಂಡ್ಸ್, ನಾಳೆಗೆ ದೋಸೆ ನೆನೆಸಿಡೋಣ ಅಂತ ಸ್ವಲ್ಪ ಉದ್ದು ಸ್ವಲ್ಪ ಮೆಂತ್ಯ ಹಾಕಿ ನೆನೆಸಿಡ್ತಾ ಇದ್ದೀನಿ. ಇವತ್ತೊಂದು ರೀಲ್ಸ್ ಹಾಕಿದ್ನಲ್ಲ, ಹಾಗೆ ಯೂಟ್ಯೂಬಲ್ಲಿ ಶಾರ್ಟ್ಸ್ ಹಾಕಿದ್ದೆ. ನಮ್ಮ ಮಂಗಳೂರು ಉಡುಪಿಲಿ ಯಾವಾಗ ನೋಡ್ರು ಉದ್ದಿನ ದೋಸೆ, ನೀರ್ ದೋಸೆ, ಹಾಗೆ ಬೇರೆ ಯಾವ ದೋಸೆ, ಮುಳ್ಸೌತೆ ದೋಸೆ, ಪುಂಡಿ, ಕಡುಬು, ಅದೇ ಯಾವಾಗ್ಲೂ. ನಿಮ್ ಕಡೆ ಹೇಗೆ ನೋಡೋಣ, ಯಾವ ಯಾವ ಡಿಸ್ಟಿಕ್ ಇಂದ ಯಾರ್ಯಾರು ನನ್ನ ವ್ಲಾಗ್ ಅನ್ನ ನೋಡ್ತಿದ್ದೀರಾ ಅವ್ರು ಕಮೆಂಟ್ ಮಾಡಿ. ನಿಮ್ ಕಡೆದು ಏನ್ ಸ್ಪೆಷಲ್, ಯಾವಾಗ್ಲೂ ಮಾಡ್ತಿರೋದು? ಹೊಸದ ತಾಯಿಂದ್ರೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ತಾರೆ. ನಾವಾದ್ರೆ ಈಗ ಪಲಾವ್ ಮಾಡ್ತೀವಿ, ಚಿತ್ರಾನ್ನ ಮಾಡ್ತೀವಿ, ಎಲ್ಲ ಟೈಪ್ ಮಾಡ್ತೀವಿ. ಆದ್ರೆ ಅಮ್ಮಂದ್ರು ಅಜ್ಜಿಂದ್ರು ಎಲ್ಲ ಅಡಿಗೆ ಮಾಡ್ತಾ ಇದ್ರೆ ಅವ್ರು ಯಾವಾಗ್ಲೂ ಮಾಡೋದು ಇಂಥದ್ದೇ. ಆ ತರದ್ದು ಯಾವ್ದು ನಿಮ್ ಕಡೆ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಫ್ರೆಂಡ್ಸ್, ಶೌರ್ಯಂದು ಬರ್ತಡೇ ಇತ್ತು. ಸೊ ಹಾಗೆ ಅವ್ರ ಲೆಕ್ಕದಲ್ಲಿ ಪಾರ್ಟಿ ಇತ್ತು ಮಧ್ಯಾಹ್ನ. ಸೊ ಹಾಗೆ ಹೋಟೆಲ್ಗೆ ಹೋಗಿದ್ವಿ.
ಯಾರ್ದು ಬರ್ತದೆ ಇವತ್ತು?
ಅದಾದ್ಮೇಲೆ ಇಲ್ಲಿ ಐಸ್ ಕ್ರೀಮ್ ತಿನ್ನಕ್ ಬಂದ್ವಿ. ಹಾಗೆ ಇವಾಗ ಊರಿಗೆ ಹೋಗ್ತಾ ಇದೀವಿ, ಊರಿಗೆ ಹೊರಟ್ವಿ ನಾವು. ಸಂಜೆ 5 ಗಂಟೆ ಹಾಗೆ ಗೋವಾದಿಂದ ನಮ್ಮ ಊರಿಗೆ ಉಡುಪಿಗೆ ಹೊರಟ್ವಿ. ಫ್ರೆಂಡ್ಸ್, ಇದು ಕಾರವಾರ ಹತ್ರ ಇರುವಂತಹ ಕಾಳಿ ಬ್ರಿಡ್ಜ್. ಇದು ಲಾಸ್ಟ್ ಟೈಮ್ ಕಟ್ಟಾಗಿತ್ತಲ್ವಾ. ಹಾಗೆ ಹೋಗ್ತಾ ರಾತ್ರಿ ಊಟಕ್ಕೆ ನಿಲ್ಸಿದ್ವಿ, ಅಲ್ಲೆಲ್ಲ ವಿಡಿಯೋ ಮಾಡಿಲ್ಲ. ಮತ್ತೆ ಅಲ್ಲಿಂದ ಹೊರಟ್ವಿ. ಮತ್ತೆ ರಾತ್ರಿ ಮುಟ್ಟುವಾಗ 12:30 ಆಯ್ತು. ರಾತ್ರಿ 12:30 ಹಾಗೆ ಸೌಂಡ್ ನೋಡಿ ನಮ್ಮ ತೋಟದಲ್ಲಿ ಹೇಗೆ ಕೇಳುತ್ತೆ ಅಂತ.
ಮಾರ್ನಿಂಗ್. ನಿನ್ನೆ ರಾತ್ರಿ ಬಂದ್ವಿ, 12:30ಗೆ ಮುಟ್ಟಿದ್ವಿ. ಇವಾಗ ಸ್ನಾನ ಎಲ್ಲ ಆಯ್ತು, ಫ್ರೆಶ್ ಅಪ್ ಆಯ್ತು. ನೋಡಿ ಒನ್ ಫ್ರೆಂಡ್ಸ್ ಜೊತೆ
ನಾನು ಎಟ್ಟಿದ್ದು ಜೋಳ ಗಿಡ ಆಗಿದೆ.
ಜೋಳ ಗಿಡವಾದ.
ಅದು ಬಾಯ್, ಸಿ you, ಟಾಟಾ.
ತುಂಬಾ ಬಿಸಿಲು ಊರಲ್ಲಂತೂ. ಅಲ್ಲಿ ಮನೆ ಒಳಗೆ ಇದ್ದಿದ್ದಲ್ವಾ, ಇವಾಗ ಮೈಯೆಲ್ಲ ಉರಿ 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 ತರ ಆಗ್ತದೆ.
ಲೈಕ್ ಮಾಡಬೇಡಿ, ಶೇರ್ ಮಾಡಬೇಡಿ, ಕಮೆಂಟ್ ಮಾಡಬೇಡಿ, ಸಬ್ಸ್ಕ್ರೈಬ್ ಸಹ ಮಾಡಬೇಡಿ.
ಯಾಕೆ? ಇವಾಗ ಅಮ್ಮನ ಮನೆಗೆ ಹೋಗ್ಬೇಕು, ತಂಗಿ ಮಗು ನೋಡ್ಬೇಕು.
ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇಳ್ತೀನಿ ಯಾವ ಮಗು ಆಯಿತು ತಂಗಿಗೆ ಏನು ಅಂತ.
ದೊಡ್ಡದು ಮಾತ್ರವಾ?
ಫ್ರೆಂಡ್ಸ್, ಹಾಗೆ ತೋಟದಲ್ಲಿ ಒಂದು ರೌಂಡ್ ಬಂದೆ. ಹಾಗೆ ಬದನೆಕಾಯಿ ಎಲ್ಲ ಆಗಿತ್ತು, ಅದನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೆ. ಫ್ರೆಂಡ್ಸ್, ನನ್ನ ಹಸ್ಬೆಂಡಿಗೆ ಟ್ರಾನ್ಸ್ಫರೇಬಲ್ ಜಾಬ್ ಆಗಿರೋದಿದ್ರೆ ನಾವು ಇದೇ ತೋಟದಲ್ಲೇ ಇದ್ದು ಯಾವಾಗಲೂ ಒಳ್ಳೆ ತರಕಾರಿಗಳನ್ನು ಬೆಳೆಸಿ ಆರ್ಗ್ಯಾನಿಕ್ ಆಗಿ ನಾವು ಡೈಲಿ ತಿನ್ಬೋದಿತ್ತು. ಟ್ರಾನ್ಸ್ಫರೇಬಲ್ ಜಾಬ್ ಆದರೆ ಒಂಥರ ಊರೆಲ್ಲ ನೋಡ್ಬೋದು, ಹೊಸ ಊರು ನೋಡ್ಬೋದು, ವೀಕೆಂಡ್ಸಲ್ಲೆಲ್ಲ ತಿರುಗ್ಲಿಕ್ಕೆಲ್ಲ ಹೋಗ್ಬೋದು, ಊರು ಹೇಗಿದೆ ಅಂತ ನೋಡೋಕ್ಕೆ. ಬಟ್ ಒಂಥರ ಅಡ್ವಾಂಟೇಜ್ ಆದ್ರೂ ಒಂಥರ ಡಿಸ್ಅಡ್ವಾಂಟೇಜು ನಮಗೆ. ನೋಡಿ, ತೋಟ ಇದ್ದು ನಾವು ಈ ಥರ ತರಕಾರಿ ಎಲ್ಲ ಬೆಳೆಸಿ ಯಾವಾಗಲೂ ತಿನ್ನೋಕ್ಕಾಗಲ್ಲ. ವೀಕೆಂಡ್ಸಲ್ಲಿ ಈ ಕಡೆ ಬಂದರೆ ತೊಗೊಂಡು ಬರಬೇಕು ಆ ಥರ. ಇನ್ನೊಂದು ಮನೆಯನ್ನು ಚೇಂಜ್ ಮಾಡ್ತಾ ಇರಬೇಕು. ಒಂದು ಕಡೆ ಒಳ್ಳೆ ಮನೆ ಸಿಗುತ್ತೆ, ಇನ್ನೊಂದು ಕಡೆ ಒಳ್ಳೆ ಮನೆ ಸಿಗಲ್ಲ. ಸೊ ಅದನ್ನೆಲ್ಲ ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ತುಂಬ ಪ್ರಾಬ್ಲಮ್ ಇರುತ್ತೆ ಟ್ರಾನ್ಸ್ಫರೇಬಲ್ ಜಾಬ್ ಆದರೆ. ಪ್ರತಿ ಸಲ ಟ್ರಾನ್ಸ್ಫರ್ ಆದಾಗ ಒಂದೊಂದು ಮನೆ ಚೇಂಜ್ ಮಾಡ್ತಾ ಇದ್ದಾಗ ಹೋಗ್ಬೇಕಾದ್ರೆ ಓ, ಇಲ್ಲಿ ಏನೂ ಸರಿ ಇಲ್ಲ, ಸರಿ ಇಲ್ಲ, ಎಲ್ಲ ಪ್ರಾಬ್ಲಮೆಟಿಕ್ ಆಗಿ ಕಾಣುತ್ತೆ. ಆ ಮನೆ ಬಿಡಬೇಕಾದ್ರೆ ಓ ಇಷ್ಟು ಚೆನ್ನಾಗಿರೋ ಮನೆ ಬಿಡಬೇಕಲ್ಲ, ಇಲ್ಲಿ ಎಷ್ಟೊಂಥರ ಫೀಲಿಂಗ್ಸ್ ಇತ್ತು ನಮ್ಮದು, ಹಾಗೆ ಹೀಗಂತ ಅನ್ಸುತ್ತೆ. ಯುವನ್ಗೆ ಎಜುಕೇಶನ್ ಬೇರೆ ಪ್ರಾಬ್ಲಮ್ ಆಗುತ್ತೆ. ಒಂದ್ ಕಡೆ ಒಳ್ಳೆ ಇರುತ್ತೆ ಎಜುಕೇಶನ್, ಇನ್ನೊಂದ್ ಕಡೆ ಒಳ್ಳೆ ಇರೋದಿಲ್ಲ. ನಿಮ್ಮ ಪ್ರಕಾರ ಏನು, ಟ್ರಾನ್ಸ್ಫರೇಬಲ್ ಜಾಬ್ ಒಳ್ಳೇದಾ, ಊರ್ ನೋಡೋದು ಒಂಥರ ಚಂದನ, ಅಥವಾ ಒಂದೇ ಕಡೆ ಇದ್ದು ಈ ಥರ ಎಲ್ಲ ಬೆಳೆಸ್ಕೊಂಡು ತಿನ್ನೋದು ಒಳ್ಳೇದಾ, ಯಾವುದು ಅಂತ ಹೇಳಿ. ಸಿಟಿಲಿದ್ರೆ ಒಂದೇ ಕಡೆ ಇದ್ರೆ ಈ ಥರ ಬೆಳೆಸ್ಕೊಂಡು ತಿನ್ನೋಕ್ಕಾಗಲ್ಲ, ಹಳ್ಳಿಲಿದ್ರೆ ಈ ಥರ ಎಲ್ಲ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ಕಡೆ ಮೂಲಂಗಿ ಎಲ್ಲ ಇತ್ತು, ಹಾಗೆ ಬದನೆಕಾಯಿ ಎಲ್ಲ ನೆಟ್ಟಿದ್ರು. ಮೂಲಂಗಿ ಅಷ್ಟೊಂದು ಬೆಳೆದಿರ್ಲಿಲ್ಲ, ಚಿಕ್ಕ ಚಿಕ್ಕದಿತ್ತು. ಯುವಾನ್ ತೆಗ್ದಾಯ್ತು ಅದನ್ನ ನೋಡಿ.
ತೆಗಿ.
ಇದು ದಪ್ಪ ಐತಲ್ರಿ, ಇದನ್ನ ಕಟ್ ಮಾಡುವಾಗ.
ದೊಡ್ಡದೆಲ್ಲ
ನಾ ಮಾಡ್ಲಕ್ಕ ನೀ ಕೇಳ್ತೀನಿ.
ಹಾಂ ಮಾಡ್ತೀಯಾ? ಫ್ರೆಂಡ್ಸ್, ಇನ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಬಾಯ್, ಎಲ್ಲರಿಗೂ ನಮಸ್ಕಾರ.